ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ನಮ್ಗೆ ಕಳೆದ ಮೂರ್ ತಿಂಗಳಿಂದ ಅಥವಾ ನಾಲ್ಕು ತಿಂಗಳಿಂದ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇದ್ರ ಬಗ್ಗೆ ನಮ್ಗೆ ಆಹಾರ ಇಲಾಖೆಯಿಂದಾನೇ ಸ್ಪಷ್ಟನೆ ಸಿಕ್ಕಿದೆ, ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಯಾವಾಗ ನಿಮ್ಗೆ ಪೆಂಡಿಂಗ್ ಇರುವಂತಹ ಅಕ್ಕಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಿಷ್ಟೇ ಅಲ್ಲ, ಈಗ ಸರ್ಕಾರದಿಂದ ಜನಗಳಿಗೆ ಎರಡು ಲಕ್ಷ ರೂಪಾಯಿ ಸಹಾಯಧನ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಅಡಿ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅದು ಯಾವ ಯೋಜನೆ ಅಂಡ್ ಎರಡ್ ಲಕ್ಷ ರೂಪಾಯಿ ನೀವು ತಗೋಬೇಕು ಅಂದ್ರೆ ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಯಾರೆಲ್ಲ ಅರ್ಜಿಯನ್ನ ಹಾಕ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಸೊ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ನೀವು ಕೂಡ ವಿಡಿಯೋನ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿ ಅಂಡ್ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಅಂಡ್ ಅದ್ರ ಜೊತೆಗೆ ಈಗ ಚಿನ್ನವನ್ನ ಅಡವಿಡ್ತೀರಾ ಅಲ್ವಾ ಬ್ಯಾಂಕ್ ಗಳಿಗೆ ಹೋಗ್ಬಿಟ್ಟು, ಅಂದ್ರೆ ಚಿನ್ನ ಇಟ್ಬಿಟ್ಟು ನಮ್ಗೆ ಲೋನ್ ತಗೊಂಬರೋದು ಅಥವಾ ಸಾಲ ತಗೊಂಬರೋದು ಮಾಡ್ತೀವಿ ಅಲ್ವಾ ನಮ್ಮ ಚಿನ್ನನ ಇಟ್ಬಿಟ್ಟು. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದ ಒಂದು ರೂಲ್ಸ್ ಅನ್ನು ಕೂಡ ಮಾಡಿದ್ದಾರೆ. ಸೊ ನೀವು ಆ ಒಂದು ಡಾಕ್ಯುಮೆಂಟ್ಸ್ ನ ತಗೊಂಡೋದ್ರೆ ಮಾತ್ರನೇ ನೀವು ಚಿನ್ನ ಇಟ್ಟಾಗ ಅವರು ದುಡ್ಡು ಕೊಡುವಂತದ್ದು. ಸೊ ಅದೇನು ಡಾಕ್ಯುಮೆಂಟ್ಸ್ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಯಾರಿಗೆಲ್ಲ ಕಳೆದ ಮೂರ್ನಾಲ್ಕು ತಿಂಗಳಿಂದ ಬಂದಿರ್ಲಿಲ್ವೋ ಸೊ ಅವ್ರುಗಳಿಗೆ ನಮ್ಮ ಆಹಾರ ಇಲಾಖೆಯ ಅಧಿಕಾರಿಗಳು ಏನಂತ ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಇಷ್ಟು ದಿನ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು ಅಂತ ಹೇಳ್ಬಿಟ್ಟು ಕಳೆದ ವಿಡಿಯೋದಲ್ಲೂ ನಾವೀಗಾಗ್ಲೇ ತಿಳಿಸಿದೀವಿ. ಅಂದ್ರೆ ಮೀಡಿಯಾ ಮುಂದೆ ಅವರು ಕೂಡ ಒಪ್ಕೊಂಡಿದ್ರು. ಬಟ್ ಇನ್ ಮುಂದೆ ಆಗಾಗೋದಿಲ್ಲ. ಯಾರಿಗೆಲ್ಲ ಮೂರು ನಾಲ್ಕಂತೂ ಬಂದಿಲ್ಲ ಅಂದ್ರೆ ನಮ್ಗೆ ಫೆಬ್ರವರಿ ಅಮೌಂಟ್ ಬಂದಿಲ್ಲ ಅಥವಾ ಮಾರ್ಚು ಏಪ್ರಿಲ್ ಅದ್ ಯಾವ್ದು ಅಕ್ಕಿ ಹಣನೇ ಬಂದಿಲ್ಲ, ಅನಿತಾ ಯಾಕೆ ಬಂದಿಲ್ಲ, ಏನ್ ತಪ್ಪಾಗಿದೆ ಅಂತ ಕೇಳ್ತಿದ್ರೆ ಅಲ್ವಾ? ಸೊ ನಿಮ್ದೇನು ತಪ್ಪಾಗಿರೋದಿಲ್ಲ. ಯಾಕೆಂದ್ರೆ ಈಗಾಗ್ಲೇ ಈಗ ಅಕ್ಕಿ ಹಣ ಕೊಡ್ತಾ ಇರೋದು ಹನ್ನೊಂದನೇ ಕಂತಿನ ಅಕ್ಕಿ ಹಣ, ಹೌದಾ? ಸೊ gruhalakshmi ಕೂಡ ಹನ್ನೊಂದನೇ ಕಂತು, ಹಾಗೆ ಅಕ್ಕಿ ಹಣ ಕೂಡ ನಿಮ್ಗೆ ಬಂದ್ರೆ ಇವಾಗ ಹನ್ನೊಂದನೇ ಕಂತಾಗತ್ತೆ. ಸೊ ಆ ಕಾರಣದಿಂದಾಗಿ ಒಂದು ಏಳ್ ತಿಂಗಳು ಎಂಟು ತಿಂಗಳವರೆಗೂ ಕೂಡ ಕರೆಕ್ಟ್ ಆಗಿ ಅಕ್ಕಿ ಹಣ ಬಂದು ಅದಾದ್ಮೇಲೆ ಯಾರಿಗೆಲ್ಲ ಸ್ಟಾಪ್ ಆಗಿದೆ ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲ ಅಂತವ್ರಗಳದ್ದು ಯಾರ್ದು ಏನು ಕೂಡ ತಪ್ಪಾಗಿರೋದಿಲ್ಲ. ಇದು ನಮ್ಮ ಸರ್ಕಾರದಿಂದ ಅಂದ್ರೆ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ನಿಮ್ಗೆ ಹಣ ಬಂದಿರೋದಿಲ್ಲ ಅಷ್ಟೇನೆ. ಸೊ ಅಂತವ್ರುಗಳಿಗೆ ನಾವಿವಾಗ ಹನ್ನೊಂದನೇ ಕಂತಿನ ಹಣ ಅಂದ್ರೆ ಈಗ ಏಪ್ರಿಲ್ ತಿಂಗಳದು ನಿಮ್ಗೆ ಮೇ ತಿಂಗಳಲ್ಲೇ ಬರ್ಬೇಕಾಗಿತ್ತು. ಸೊ ಅವಾಗ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಒಟ್ಟಿಗೆನೆ ಮೂರ್ ತಿಂಗಳದ್ ಬರ್ಬೇಕು ಅಂದ್ರೆ ಮೂರ್ ತಿಂಗಳದು, ನಾಲ್ಕ್ ತಿಂಗಳದ್ ಬರ್ಬೇಕು ಅಂದ್ರೆ ನಾಲ್ಕ್ ತಿಂಗಳದು ಅಕ್ಕಿ ಹಣನ ಎಲ್ಲಾ ಸೇರ್ಸಿ ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಆಹಾರ ಇಲಾಖೆಯ ಅಧಿಕಾರಿಗಳೇ ಮೀಡಿಯಾ ಮುಂದೆ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ಓಕೆನಾ? ಸೊ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ವೆಯ್ಟ್ ಮಾಡ್ತಿರ್ತೀರಾ, ನಾವು ಕರೆಕ್ಟ್ ಟೈಮ್ಗೆ ಹೋಗಿ ಅಕ್ಕಿಯನ್ನ ತಗೊಂತಾ ಇದೀವಿ ಆದ್ರೂ ಕೂಡ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಖಂಡಿತ ಬರುತ್ತೆ, ಓಕೆನಾ? ಅಂಡ್ ಏಪ್ರಿಲ್ ತಿಂಗಳದು ಯಾರಿಗೆಲ್ಲ ಇನ್ನೂ ಅಕ್ಕಿ ಹಣ ಬಂದಿಲ್ಲ ಅವ್ರಿಗೂ ಕೂಡ ವರಿ ಬೇಡ. ಯಾಕಂದ್ರೆ ಮೇ ತಿಂಗಳು ಎಂಡ್ ಅಲ್ಲಿ ಏನು ಇಪ್ಪತ್ತೊಂಬತ್ತನೇ ತಾರೀಕಲ್ಲೇನೋ ಬಿಡುಗಡೆ ಸ್ಟಾರ್ಟ್ ಮಾಡಿರುವಂತದ್ದು. ಸೊ ಆ ಕಾರಣದಿಂದಾಗಿ ಕೇವಲ ಐದು ಪರ್ಸೆಂಟ್ ಜನಗಳಿಗೆ ಅಷ್ಟೇ ಬಂದಿರೋದು ಏಪ್ರಿಲ್ ತಿಂಗಳದು. ಇನ್ನು ಉಳಿದವ್ರಿಗೆ ಯಾರಿಗೂ ಕೂಡ ಮೇ ತಿಂಗಳಲ್ಲಿ ಬಂದೇ ಇಲ್ಲ ಅಕ್ಕಿ ಹಣ. ಈಗಾಗಲೇ ಜೂನ್ ಒಂದನೇ ತಾರೀಕಲ್ವಾ, ಖಂಡಿತವಾಗ್ಲೂ ಇದೇ ಜೂನ್ ಹದಿನೈದನೇ ತಾರೀಕು ಒಳಗಾಗಿ ಏಪ್ರಿಲ್ ತಿಂಗಳದು ಅಕ್ಕಿ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ನಿಮ್ಗೆ ಈಗ ಅನ್ಸುತ್ತೆ, ಸೊ ಜೂನ್ ಹದಿನೈದನೇ ತಾರೀಕುವರೆಗೂ ಕಾಯ್ಬೇಕಾ ಅನಿತಾ, ಹಾಗಾದ್ರೆ ಮೇ ತಿಂಗಳದು ಕಳೆದ ತಿಂಗಳು ಅಕ್ಕಿ ಹಣ ಏನಾದ್ರೂ ಮುಂದಿನ ತಿಂಗಳು ಜುಲೈಗೆ ಹೋಗ್ಬಿಡುತ್ತಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಇಲ್ಲ. ಜೂನ್ ಹದಿನೈದರ ನಂತರ ಸೊ ಮೇ ತಿಂಗಳದು ಕೂಡ ಅಕ್ಕಿ ಹಣ, ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಈ ತಿಂಗಳಲ್ಲೇ ಎರಡು ತಿಂಗಳದು ಅಕ್ಕಿ ಹಣನ ಹಾಕ್ತಿವಿ ನಾವು ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಅಂಡ್ ಈಗ ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಇದೆ ಅಲ್ವಾ ಲೋಕಸಭಾ ಚುನಾವಣೆದು. ಸೊ ಆ ಕಾರಣದಿಂದಾಗಿ ಆ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಖಂಡಿತವಾಗ್ಲೂ ಎಲ್ಲರ ಖಾತೆಗೆ gruhalakshmi ಯೋಜನೆ ಹನ್ನೊಂದನೇ ಕಂತಿನ ಹಣ ಹಾಗೆ ಅಕ್ಕಿ ಹಣ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಈಗ ಲೇಟೆಸ್ಟ್ ಆಗಿ ಬಂದಿರುವಂತ ಮಾಹಿತಿ. ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ಈಗ ಚಿನ್ನವನ್ನ ಅಡವಿಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಒಂದಲ್ಲ ಒಂದು ಟೈಮ್ ಅಲ್ಲಿ ನಾವುಗಳು ಹೋಗೇ ಹೋಗ್ತೀವಿ ಅಲ್ವಾ. ನಾವಾಗ್ಲಿ ನೀವಾಗ್ಲಿ ಏನೋ ಒಂದು ಕಷ್ಟ ಬರುತ್ತೆ ಅಥವಾ ಇನ್ನೇನೋ ಸಮಸ್ಯೆಗೆ ನಮ್ಗೆ ದುಡ್ಡು ಬೇಕಾಗಿರುತ್ತೆ ಅಂತ ಹೇಳಿದ್ರೆ ಬೇರೆಯವರ ಹತ್ರ ಬಡ್ಡಿಗೆ ನಾವು ದುಡ್ಡು ತಗೊಂತೀವಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಹೇಳ್ತಾರೆ ಬಡ್ಡಿನೇ, ಹೌದಾ? ಬಟ್ ನಾವು ಬ್ಯಾಂಕ್ ಗಳಲ್ಲಿ ಚಿನ್ನವನ್ನ ಅಡವಿಟ್ಟು ದುಡ್ಡು ತರೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ಕಡಿಮೆ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಅವ್ರು ನಮ್ಗೆ ಅಮೌಂಟ್ ಕೊಡ್ತಾರೆ. ಸೊ ಇದೇ ರೀತಿ ಈಗ ನೀವು ಕೂಡ ಮಾಡಿರ್ತೀರಾ, ನಿಮ್ಗೂ ಕೂಡ ಈಗ ಅನ್ನಿಸ್ತಾ ಇರತ್ತೆ. ಆದ್ರೆ ಈಗ ಸರ್ಕಾರದಿಂದ ಏನ್ ರೂಲ್ಸ್ ಬಂದಿದೆ ಅಂತ ಹೇಳಿದ್ರೆ, ನೀವು ಚಿನ್ನವನ್ನ ಅಡವಿಟ್ಟಕ್ಕೆ ಹೋದಾಗ ನಿಮ್ಮ ಚಿನ್ನದ್ರ ಜೊತೆಗೆ ಬರೀ ಚಿನ್ನ ಮಾತ್ರ ತಗೊಂಡೋಗಾಗಿಲ್ಲ, ನಿಮ್ದು ಆರ್ ಟಿ ಸಿ ಕೂಡ ಕಡ್ಡಾಯ ಅಂತ ಹೇಳಿ ಹೇಳಿದ್ದಾರೆ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಅದ್ರಲ್ಲೂ ರೈತರುಗಳಿದ್ದೀರಾ ಅಂದ್ರೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಆರ್ ಟಿ ಸಿ ಅಂತ ಹೇಳಿದ್ರೆ ಪಹಣಿ ಅಥವಾ ಪಾಣಿ ಪಾಣಿ ಅಂತ ಹೇಳಿ ನಾವು ಕರಿತೀವಿ ಅಲ್ವಾ. ಸೊ ಆ ಪಹಣಿ ಕೂಡ ನೀವು ತಗೊಂಡೇ ಹೋಗ್ಬೇಕು. ಯಾಕಂದ್ರೆ ಚಿನ್ನದ ಸಾಲ ಕೊಡೋದೇ ಈ ರೀತಿ ಜಮೀನ್ ಇರೋರ್ಗೆ, ಅಂದ್ರೆ ನಮ್ಮ ಜಮೀನಲ್ಲಿ ಬೆಳೆ ನಾಶ ಆಗಿದೆ, ಸೊ ಆ ಕಾರಣದಿಂದಾಗಿ ನಾವು ಈ ರೀತಿ ಕಡಿಮೆ ಪರ್ಸೆಂಟ್ ಅಲ್ಲಿ ಬಡ್ಡಿ ತಗೊಂತಿದೀವಿ ಅನ್ನೋ ರೀತಿನಲ್ಲಿ ಸರ್ಕಾರ ನಾವು ಚಿನ್ನವನ್ನ ಅಡವಿಟ್ಟು ದುಡ್ಡು ತಗೋಬಹುದು ಅಂತ ಹೇಳ್ಬಿಟ್ಟು ರೂಲ್ಸ್ ಇರುವಂತದ್ದು, ಓಕೆನಾ? ಬಟ್ ಇಲ್ಲಿ ಅದು ನಮ್ಗೆ ಸಾಮಾನ್ಯ ಜನಗಳಿಗೆ ಗೊತ್ತೇ ಇಲ್ಲ. ಒಟ್ಟಾರೆ ನಮ್ ಚಿನ್ನ ಇದೆಯಾ ಚಿನ್ನ ಇದೆಯಾ ಚಿನ್ನದ ಒಡವೆಗಳು ಅದನ್ನ ಇಟ್ರೆ ನಮಗ್ ದುಡ್ಡು ಕೊಡ್ತಾರೆ ಅಷ್ಟೇ ನಾವು ತಿಳ್ಕೊಂಡಿರುವಂತದ್ದು, ಹೌದಾ? ಸೊ ಖಂಡಿತವಾಗ್ಲೂ ಅಲ್ಲ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ಚಿನ್ನ ಅಡವಿಟ್ಟು ನಾವು ಹಣವನ್ನ ತಗೊಂಡ್ಬರ್ತೀವಿ ಅಂತ ಹೇಳಿದ್ರೆ ಅದು ಆದಷ್ಟು ರೈತರುಗಳಿಗೆ ಮಾತ್ರನೇ ಈ ಸೌಲಭ್ಯವನ್ನ ಸರ್ಕಾರ ಕೊಟ್ಟಿರುವಂತದ್ದು. ಬಟ್ ಬೇರೆ ರೈತರಲ್ಲ ಅಂದ್ರೂ ಕೂಡ ಎಲ್ಲಾ ಕಡೆ ಟೌನ್ ಅಲ್ಲೂ ಕೂಡ ಎಲ್ರೂ ಜನರ ಹತ್ರನೂ ಕೂಡ ಇಟ್ಟಿಸ್ಕೊಂತಾರೆ ಚಿನ್ನ, ಅದ್ರಲ್ಲೇನ್ ತೊಂದ್ರೆ ಇಲ್ಲ. ಆದ್ರೆ ಸರ್ಕಾರದ ರೂಲ್ಸ್ ಇರುವಂತದ್ದು ಆ ರೀತಿನಲ್ಲಿ. ಅದಕ್ಕೋಸ್ಕರ ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ಸೊ ಒಡವೆ ಜೊತೆಗೆ ನಿಮ್ಮ ಜಮೀನಿನ ಪಹಣಿಯನ್ನು ಕೂಡ ನೀವು ಒಡವೆ ಇಟ್ಟೋ ಸಮಯದಲ್ಲಿ ತಂದು ತೋರಿಸ್ಬೇಕು. ಅಂದ್ರೆ ಆ ಡಾಕ್ಯುಮೆಂಟ್ ಜೆರಾಕ್ಸ್ ಕೂಡ ನೀವು ಕೊಟ್ಟಿರ್ಬೇಕು. ನಮ್ಮ ಹತ್ರ ಪಹಣಿ ಇದೆ, ಜಮೀನ್ಗೆ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಮಾಡ್ಸಿರ್ತೀರಾ, ಪಹಣಿ ಮಾಡ್ಸಿರ್ತೀರಾ ಅಲ್ವಾ, ಅದನ್ನ ಕೊಟ್ಬಿಟ್ಟು ನೀವು ಚಿನ್ನವನ್ನು ಕೊಟ್ಟು ನೀವು ದುಡ್ಡನ್ನ ಲೋನ್ ರೂಪದಲ್ಲಿ ತಗೋಬಹುದು ಅಂತ ಹೇಳಿ ತಿಳಿಸಿರುವಂತದ್ದು. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನೀವು ಚಿನ್ನ ಅಡ ಇಡೋಕ್ ಹೋದಾಗ ನಿಮ್ಮ ಬ್ಯಾಂಕ್ ಗಳಲ್ಲೇ ತಿಳಿಸ್ಬಿಡ್ತಾರೆ. ಸೊ ಈಗಾಗಲೇ ಕೆನರಾ ಬ್ಯಾಂಕ್ ಅಲ್ಲಿ ಅಕೌಂಟ್ ಇದೆ ಅಂದವ್ರಿಗಂತೂ ಖಂಡಿತವಾಗ್ಲೂ ಆರ್ ಟಿ ಸಿ ನ ಇಟ್ಟಿಸ್ಕೊಂಡೇನೆ ದುಡ್ಡು ಕೊಡೋದು. ಬೇಕಿದ್ರೆ ಹೋಗಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಬ್ಯಾಂಕ್ ಗಳಲ್ಲಿ, ಓಕೆನಾ? ಸೊ ಇದಿಷ್ಟು ಈಗ ಲೇಟೆಸ್ಟ್ ಆಗಿ ಏನ್ ಮಾಹಿತಿ ಬಂದಿದೆ ಅಂತ ಹೇಳಿ ಗೊತ್ತಾಯ್ತಲ್ವಾ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಈಗ ಸರ್ಕಾರದಿಂದ ಎರಡ್ ಲಕ್ಷ ರೂಪಾಯಿ ಸಹಾಯಧನ ಬರ್ತಾ ಇದೆ ಅಂತ ಹೇಳಿದೆ ಅಲ್ವಾ, ಅದು ಯಾರಿಗ್ ಕೊಡ್ತಾರೆ, ಆ ಒಂದು ಯೋಜನೆ ಹೆಸರೇನು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇದು ಏನ್ ಹೇಳ್ತಾರೆ ಅಂದ್ರೆ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಪಶು ಶೆಡ್ ಯೋಜನೆಗೆ ಅರ್ಜಿ ಪ್ರಾರಂಭವಾಗಿದೆ. ಅಂದ್ರೆ ನೀವು ಆ ಒಂದು ಪಶು ಶೆಡ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಎರಡು ಲಕ್ಷ ರೂಪಾಯಿ ಸಹಾಯಧನ, ಓಕೆನಾ, ಫ್ರೀ ಆಗಿ ಗವರ್ನಮೆಂಟ್ ಇಂದ ನೀವು ತಗೋಬಹುದು. ಸೊ ಪಶು ಶೆಡ್ ಯೋಜನೆ ಅಂದ ತಕ್ಷಣ ನಿಮ್ಗೂ ಕೂಡ ಗೊತ್ತಾಗತ್ತೆ, ನೀವುಗಳೇನಾದ್ರೂ ಹಸು ಸಾಕೋದಾಗಿರ್ಬೋದು ಅಥವಾ ಎಮ್ಮೆ ಸಾಕೋದು ಅಥವಾ ಏನು ಮೇಕೆ, ಕುರಿ, ಆಡು ಇದೆಲ್ಲ ಸಾಕ್ತಿವಿ ಅಲ್ವಾ. ಸೊ ಈ ರೀತಿ ಪ್ರಾಣಿಗಳನ್ನ ಸಾಕ್ಲಿಕ್ಕೋಸ್ಕರ ಶೆಡ್ ಮಾಡ್ತೀವಿ ಅಲ್ವಾ. ಸೊ ಆ ಶೆಡ್ ಕಟ್ಟೋದಕ್ಕೋಸ್ಕರ ನೀವು ಸರ್ಕಾರದಿಂದ ಸಹಾಯಧನ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಹಾಕ್ಬಿಟ್ಟು ಖಂಡಿತವಾಗ್ಲೂ ಎರಡು ಲಕ್ಷ ರೂಪಾಯಿ ಉಚಿತ ಅಮೌಂಟ್ ನ ತಗೋಬಹುದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನೀವ್ ಯಾರಾದ್ರೂ ರೈತರಾಗಿದ್ದು ಅಥವಾ ರೈತರಾಗಿರ್ಲಿ ಬಿಡ್ಲಿ, ನೀವು ಹಸು ಎಲ್ಲ ಸಾಕ್ತಿವಿ, ನಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಜಮೀನ್ ಇರುತ್ತೆ ಅಂತ ಅಂದ್ರೆ ಆ ಜಮೀನಲ್ಲಿ ಕರೆಕ್ಟ್ ಆದಂತ ಸಮತಟ್ಟಾದಂತ ಒಂದು ಸ್ಥಳವನ್ನ ನೀವು ನೋಡ್ಕೊಂಡ್ಬಿಟ್ಟು ಅಲ್ಲಿ ಶೆಡ್ ಅನ್ನ ಕಟ್ಟಬೇಕಾಗತ್ತೆ, ಓಕೆನಾ. ಸೊ ಅಲ್ಲಿ ನೀವು ಪ್ರಾಣಿ ಏನ್ ಸಾಕಿದೀರಾ ಅದನ್ನು ಕೂಡ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಬಂದು ಏನ್ ಹೇಳ್ತಾರೆ, ಪರಿಶೀಲನೆಯನ್ನ ನಡೆಸ್ತಾರೆ. ನಿಜವಾಗ್ಲೂ ಇವರು ಶೆಡ್ ಅನ್ನ ಕಟ್ಲಿಕ್ಕೋಸ್ಕರನೇ ಅರ್ಜಿಯನ್ನ ಹಾಕಿದಾರಾ ಅಥವಾ ಸುಮ್ನೆ ಏನಾದ್ರೂ ದುಡ್ಡು ತಗೊಂಡಿದಾರಾ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಆ ಶೆಡ್ ನ ಕಟ್ಲಿಕ್ಕೋಸ್ಕರ, ಹಾಗೆ ಇನ್ನೇನ್ ಹೇಳ್ತಾರೆ, ಆ ಶೆಡ್ಗೆ ಬೇಕಾಗಿರುವಂತಹ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೋಸ್ಕರ ಅಥವಾ ಶೆಡ್ ಕಟ್ಲಿಕ್ಕೆ ಅಂತ ಹೇಳ್ಬಿಟ್ಟು ಕಾರ್ಮಿಕರ ವೆಚ್ಚ, ಅಂದ್ರೆ ಕಾರ್ಮಿಕರಿಗೆ ನೀವು ಹಣವನ್ನು ಕೊಡ್ಬೇಕಾಗತ್ತೆ ಅಲ್ವಾ. ಸೊ ಅದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಎರಡ್ ಲಕ್ಷ ರೂಪಾಯಿ ಸಹಾಯಧನವನ್ನ ಸರ್ಕಾರನೇ ಕೊಡ್ತಾ ಇರುತ್ತೆ ಈ ರೀತಿ ಪಶುವನ್ನ ಸಾಕುವಂತಹ ರೈತರುಗಳಿಗೆ ಅಥವಾ ಜನಗಳಿಗೆ ಅಂತಾನೆ ಹೇಳ್ಬೋದು. ಸೊ ಈಗ ನಿಮ್ಗೂ ಏನಾದ್ರೂ ಇಂಟ್ರೆಸ್ಟ್ ಇದೆ ಅಂತ ಅನ್ಕೊಳ್ಳಿ. ಸೊ ಹಾಗಾದ್ರೆ ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿ ಪಶು ಶೆಡ್ ನಿರ್ಮಾಣಕ್ಕೆ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ, ಅಂದ್ರೆ ಅಪ್ಲಿಕೇಶನ್ ಫಾರ್ಮ್ ನು ಕೂಡ ಅವರೇ ಕೊಟ್ಟಿರ್ತಾರೆ. ಅದನ್ನ ಫಿಲ್ ಮಾಡ್ಬಿಟ್ಟು ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅದಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಹಾಗೆ ಜಾಬ್ ಕಾರ್ಡ್ ಬೇಕಾಗತ್ತೆ. ಸೊ ಹಳ್ಳಿ ಜನಗಳು ಇರ್ತೀರಾ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತೇ ಇರುತ್ತೆ, ಜಾಬ್ ಕಾರ್ಡ್ ಅಂತ ಹೇಳಿ ಮಾಡ್ಸಿರ್ತೀರಾ ಅಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ರೇಷನ್ ಕಾರ್ಡ್, ಅದು ಬಿ ಪಿ ಎಲ್ ಆಗಿರ್ಲಿ ಅಥವಾ ಅಂತ್ಯೋದಯ ಆಗಿರ್ಲಿ. ನೆಕ್ಸ್ಟ್ ನಿಮ್ದು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕಾಗತ್ತೆ, ಹಾಗೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗತ್ತೆ, ಓಕೆನಾ. ಆ ಒಂದು ಬ್ಯಾಂಕ್ ಅಕೌಂಟ್ ಗೆ ನಿಮ್ದು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಲಿಂಕ್ ಆಗಿರ್ಬೇಕು. ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರನೇ ನಿಮ್ಗೆ ಗವರ್ನಮೆಂಟ್ ಇಂದ ಕೊಡುವಂತ ಎರಡು ಲಕ್ಷ ರೂಪಾಯಿ ಸಹಾಯಧನ ನಿಮ್ಮ ಅಕೌಂಟ್ಗೆ ಬರುವಂತದ್ದು. ಸೊ ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್ ಕೊಡ್ಬೇಕು. ಅಂಡ್ ಈ ಒಂದು ಎರಡು ಲಕ್ಷ ರೂಪಾಯಿ ಸಹಾಯಧನ ಪಡಿಬೇಕು ಅಂದ್ರೆ ಆರ್ ಟಿ ಸಿ ಕಡ್ಡಾಯ, ಇದಕ್ಕೂ ಕೂಡ ಅಂದ್ರೆ ಪಹಣಿ, ಓಕೆನಾ. ಸೊ ಆ ಪಹಣಿನೂ ಕೂಡ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಸೊ ಇದಿಷ್ಟು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಪಶು ಶೆಡ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಓಕೆನಾ. ಸೊ ಇಲ್ಲಿ ಅರ್ಜಿ ಸಲ್ಲಿಸಿದವ್ರು ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಹಣ ಬರೋದಿಲ್ಲ. ಸೊ ಸಿಕ್ಕಾಪಟ್ಟೆ ಜನಗಳು ಊರ್ನಲ್ಲಿ ತುಂಬಾ ಜನ ಸಲ್ಲಿಸ್ತಾರೆ. ಆದ್ರೆ ನಿಮ್ಮ ಊರಿನ ಗ್ರಾಮ ಪಂಚಾಯತಿನಲ್ಲಿ ಖಂಡಿತವಾಗ್ಲೂ ವೆರಿಫಿಕೇಶನ್ ನಡೆಸ್ತಾರೆ, ನೀವು ಕೊಟ್ಟಿರುವಂತಹ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ ಅಥವಾ ಇವ್ರೇನಾದ್ರೂ ಫೇಕ್ ಡಾಕ್ಯುಮೆಂಟ್ಸ್ ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರಾ. ಸೊ ಈ ರೀತಿನಲ್ಲಿ ಪರಿಶೀಲನೆಯನ್ನ ನಡೆಸ್ತಾರೆ. ಹಾಗೆ ನೀವು ಎಷ್ಟು ಹಸುಗಳನ್ನ ಸಾಕ್ತಾ ಇದ್ದೀರಾ ಅಥವಾ ಎಷ್ಟು ಪ್ರಾಣಿಗಳನ್ನ ಆ ಶೆಡ್ ಅಲ್ಲಿ ನೀವು ಸಾಕ್ಲಿಕ್ಕೆ ಹೊರಟಿದ್ದೀರಾ, ಸೊ ಆ ರೀತಿನಲ್ಲಿ ಪರಿಶೀಲನೆ ಮಾಡಿ ಸೊ ಅವರು ವೆರಿಫಿಕೇಶನ್ ಮಾಡಿದ ನಂತರನೇ ನಿಮ್ದು ಏನು ಫೇಕ್ ಇಲ್ಲ ಅಂತ ಹೇಳಿದ್ರೆ ಅವರು ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಮಾಡ್ತಾರೆ. ಅವ್ರು ಅಪ್ರೂವಲ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಸಹಾಯಧನ ಬರುವಂತದ್ದು. ಸೊ ಇನ್ನು ಹೆಚ್ಚಿನ ಮಾಹಿತಿ ಬೇಕು ನಿಮ್ಗೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಊರಿನ ಗ್ರಾಮ ಪಂಚಾಯತ್ಗೆ ಹೋಗಿ ವಿಚಾರಿಸಿ, ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಅಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಈ ಯೋಜನೆಗೆ ಅರ್ಜಿಯನ್ನ ಹಾಕೋಬಹುದು. ಹಾಗೆ ಮಹಿಳೆಯರಾದ್ರೂ ಹಾಕ್ಬೋದು, ಪುರುಷರಾದ್ರೂ ಹಾಕ್ಬೋದು, ಓಕೆನಾ. ಹಾಗೆ ಯಾವುದೇ ರೀತಿ ಏಜ್ ಲಿಮಿಟ್ ಕೂಡ ಇಲ್ಲ, ಯಾರ್ ಬೇಕಾದ್ರೂ ಹಾಕೋಬಹುದು, ಓಕೆನಾ. ಸೊ ಇದಿಷ್ಟು ಈಗ ಇವತ್ತಿನ ಮಾಹಿತಿ ಆಗಿತ್ತು. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇವತ್ತಿನ ವಿಡಿಯೋದಿಂದ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ಎಲ್ಲಾ ವಿಷಯಗಳು ನಿಮ್ಗೂ ಕೂಡ ಗೊತ್ತಾಗ್ತಾ ಇರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನನ್ನ ಚಾನಲ್ ನಲ್ಲಿ ನಿಮ್ಗೆ ಟೈಮ್ ಸಿಕ್ಕಾಗ ವಿಡಿಯೋನ ನೋಡ್ತಾ ಇರ್ಬೇಕು. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.